ಇವತ್ತೆಲ್ಲ ಹಬ್ಬಗಳು ಕೂಡ ಅರ್ಥವಿಲ್ಲದ ಆಚರಣೆಗಳಲ್ಲಿ ಕಳೆದು ಹೋಗ್ತಾ ಇರೋ ಸಂದರ್ಭದಲ್ಲಿ ಈ ನಮ್ಮ ರೈತಾಪಿ ಸಮುದಾಯಕ್ಕೆ ಒಂದು ಸಂಭ್ರಮವನ್ನ ಉಣಬಡಿಸುವಂತಹ ಮತ್ತೆ ಆ ವರ್ಷದ ಎಲ್ಲ ಕಾಯಕದ ನೋವನ್ನ ಮರೆತು ಆ ಸುಗ್ಗಿಯ ಸಂಭ್ರಮವನ್ನ ಆಸ್ವಾದಿಸುವಂತ ಈ ಹಬ್ಬವನ್ನ ಮೂರು ಕಾರ್ಯಕ್ರಮಗಳ ಮೂಲಕ, ಒಂದು ಸಂಕ್ರಾಂತಿ ಕವಿಗೋಷ್ಠಿ, ಮತ್ತೆ ಎರಡನೇದು ನಮ್ಮ ಕೊತ್ತತ್ತಿ ರಾಜುರವರ ಹೊಗೆವ ಕಲ್ಲು ಶಿವಲಿಂಗ ಕೃತಿಯ ಒಂದು ವಿಮರ್ಶೆ ಮತ್ತು ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ಏರ್ಪಡಿಸುವ ಮೂಲಕ ಈ ಹಬ್ಬಕ್ಕೆ ಒಂದು ಸಾಂಸ್ಕೃತಿಕ ಸ್ಪರ್ಶವನ್ನ ಕೊಟ್ಟಿರೋದಕ್ಕಾಗಿ ಎಲ್ಲರನ್ನ ನಾನು ಅಭಿನಂದಿಸ್ತೇನೆ.
ಮತ್ತೆ ಕುಮಾರಸ್ವಾಮಿ ಅವರು ರಂಗಭೂಮಿಯಲ್ಲಿ, ಜಿಲ್ಲೆಗಳಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ಕಲಾಮಂದಿರದಲ್ಲಿ ಎಲ್ಲ ಕಡೆ ದುರ್ಯೋಧನ ಒಂದು ಒಂದು ರಾಜನ ಪಾತ್ರನ ಅದ್ದೂರಿಯಾಗಿ ಮಾಡಿ ಎಲ್ಲ ಪ್ರಶಸ್ತಿ ಪಾತ್ರರಾಗಿದ್ದಾರೆ. ಅವರು ಸಹ ಈ ರಂಗಭೂಮಿ ಕಲಾವಿದರ ವಿಭಾಗದಲ್ಲಿ ಅವ್ರನ್ನ ಆಯ್ಕೆ ಮಾಡಿ ಪ್ರಶಸ್ತಿ ಸ್ವೀಕರಿಸ್ತಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಂತ ಹೇಳ್ತೀನಿ.
ಈ ಮೂವರು ಸಾಧಕರನ್ನ ಎಲ್ಲರೂ ಕೂಡ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ ಪ್ರಗತಿಪರ ರೈತ ಅಂತ ಹೇಳಿ ನಾವು ನಮ್ಮೂರ್ನ ಸೋಮಶೇಖರ್ ಅವರನ್ನ ಆಯ್ಕೆ ಮಾಡಿದ್ವಿ.
ಎಲ್ಲ ಅಭಿನಂದಿತರಿಗೆ ಈ ಶುಭ ಸಂಕ್ರಾಂತಿಯಂದು ಸಂಕ್ರಾಂತಿಯ ಶುಭ ಕಾಮನೆಗಳನ್ನ ಕೋರ್ತಾ ಅವರಿಗೆ, ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆ ಮುಖಾಂತರ ಸಮಾಜಕ್ಕೆ ಮತ್ತಷ್ಟು ಸೇವೆ ಅವರಿಂದ ದೊರಕಲಿ ಅಂತ ಹೇಳ್ತಾ ಎಲ್ಲರನ್ನು ತಮ್ಮೆಲ್ಲರ ಪರವಾಗಿ ಅಭಿನಂದಿಸಲಾಗುತ್ತಿದೆ.
ಸಾಹಿತ್ಯ ಪ್ರಮುಖಗಳಿಗೆ ನನ್ನ ಅಭಿನಂದನೆಯನ್ನು ತಿಳಿಸುತ್ತೇನೆ. ಯಾಕೆಂದರೆ ಇವತ್ತು ಸಂಕ್ರಾಂತಿಯ ಸಂಭ್ರಮ.
ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯ ಎದ್ದೊಂದು ಗಳಿಗೆ ನೆನದೇನ. ಹಲಗೆಯ ಗಿಡಿದಿಲ್ಲ, ಬಳಪಾದಿ ಬರೆದಿಲ್ಲ, ಶ್ರೀ ಗುರುವು ನನಗೆ ಬರಸಿಲ್ಲ, ಶ್ರೀ ಗುರುವು ನನಗೆ ಬರಸಿಲ್ಲ, ಕೇಳಿರುವ ಲೆಕ್ಕಣಿಕೆ ನನಗೆ ಗೊತ್ತಿಲ್ಲ, ಲೆಕ್ಕಣಿಕೆ ನನಗೆ ಗೊತ್ತಿಲ್ಲ. ಧನ್ಯವಾದಗಳು.
ಇದು ಕೋಗಿಲೆ ರಾಜು, ಕಣಗಿಲೆ ರಾಜು, ಕನ್ನಡ ರಾಜು, ಕನ್ನಡಕ ರಾಜು, ಕತೆಗಾರ ರಾಜು, ಕಥಕಳಿ ರಾಜು, ಕಷಾಯ ರಾಜು, ಕಂದರ ರಾಜು, ಕಳಕಳಿ ರಾಜು, ಕಣ್ಮಣಿ ರಾಜು, ಕೊತ್ತತ್ತಿ ರಾಜು. ಇದು ನಾನು ಅವರಲ್ಲಿ ಕಂಡಂತ ಕೆಲವು ಗುಣಗಳ ಒಂದು ಸಣ್ಣ ಅರಿಗವಿತೆ. ಡಾಕ್ಟರ್ ಸುಮಾರಾಣಿ ಸಂಭು ಅವರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳ್ಕೊಂಡು.
ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಅಭಿನಂದನಿಸೋದಕ್ಕೆ ನಮ್ದೇನೋ ತುಂಬಾ ದೊಡ್ಡ ಸಾಧನೆ ಏನಲ್ಲ, ತೋಚಿದ್ನ ಬರ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ಗುರುತಿಸಿ ಈ ರೀತಿಯ ಒಂದು ಸುಂದರವಾದ ಪರಿಸರದಲ್ಲಿ ಆಹ್ವಾನಿಸಿ ಇಲ್ಲಿಗೆ ಕರೆದಿದ್ದಕ್ಕೆ ಕೊತ್ತತ್ತಿ ರಾಜು ಅವ್ರಿಗೆ ಹಾಗೆ ಪುಟ್ಟಸ್ವಾಮಿ ಗೌಡರ ಪ್ರತಿಷ್ಠಾನಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಕವಿತೆಯ ಶೀರ್ಷಿಕೆ ಹೀಗಿರಲಿ ಸಂಕ್ರಾಂತಿ. ಕಹಿಯ ಮರೆತು ಸಿಹಿಯ ಬೆರೆಸಿ ಮಾತು ಮುತ್ತು ಅರಳಲಿ, ಭೀಷ್ಮರಂತೆ ಸಂಕಲ್ಪ ಯಾತ್ರೆ ಶುಭವ ಹರಸಿ ಬೆಳಗಲಿ, ಮನದ ಕಿಚ್ಚು ಹಾಯಿಸುತ್ತ ಪ್ರೀತಿ ಮಮತೆ ಮೊಳೆಯಲಿ, ಭ್ರಾಂತಿ ಅಳಿದು ಸತ್ಯಲತೆಯ ಸುಖ ಶಾಂತಿ ಚಿಗುರಲಿ.
ಬಂದಿದೆ ಬಂದಿದೆ ಸಂಕ್ರಾಂತಿ ಬಂದಿದೆ, ಮನ ಮಂದಿಗೆಲ್ಲವ ಹೊಸ ಹರಸವ ತಂದಿದೆ, ಹೊಸ ಹರಸವ ತಂದಿದೆ.
ಇದು ಸುಗ್ಗಿ ಕಾಲ, ಪರ್ವಕಾಲ, ವಸಂತ ಕಾಲ, ಚಿಗುರೊಡೆಯುವ ಕಾಲ. ಇದು ನವ್ಯ ಕಾಲ, ಭವ್ಯ ಕಾಲ, ನೆಮ್ಮದಿ ತರುವ ಕಾಲ. ಧನುರ್ಮಾಸದಿಂದ ಮಕರ ರಾಶಿಯೆಡೆಗೆ ರವಿಯ ಪಯಣ, ಸಿಹಿ ಕಹಿಯ ಕೂಡಿ ನಡೆಸಿದರೆ ಅದೇ ನೆಮ್ಮದಿ ಜೀವನ.
ಪಟೇಲ್ ಎನ್.ಎನ್. ಪುಟ್ಟಸ್ವಾಮಿಗೌಡರು ಗ್ರಾಮ ಪರವಾಗಿ, ಜನಪರವಾಗಿ ಗ್ರಾಮಾಭಿವೃದ್ಧಿಯ ಕೆಲಸಗಳನ್ನ ಮಾಡಿದವರು, ಸುತ್ತಲ ಹತ್ತೂರಿಗೆ ಮುಖಂಡರಾಗಿದ್ದವರು. ನಾವು ಒಬ್ಬ ವ್ಯಕ್ತಿಯನ್ನ ಅವನು ತೀರ್ಕೊಂಡ ನಂತರ ನೂರಾರು ಜನ ಸೇರಿ ಆತನ ಸ್ಮರಣೆಯನ್ನ ಮಾಡ್ತೀವಿ ಅಂದ್ರೆ ಅದು ಸಾರ್ಥಕವಾದ ಬದುಕು. ಆತ ಒಬ್ಬ ಪುಣ್ಯ ಪುರುಷ ಅಂತ ಪುಣ್ಯ ಪುರುಷನ ಪ್ರತಿಷ್ಠಾನದಲ್ಲಿ ನಮ್ಮ MRM ಪ್ರಕಾಶನದ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ನಡೀತಾ ಇರೋದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೀನಿ. ದಿವಂಗತ ಎನ್.ಎನ್. ಪುಟ್ಟಸ್ವಾಮಿಗೌಡರ ಪುತ್ರರಾದಂಥ ಶ್ರೀಯುತ ರಮೇಶ್ ಅವರೇ ಮತ್ತು ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಗಂಭೀರವಾಗಿ ಕವಿತೆಗಳನ್ನ ಅಧ್ಯಯನ ಮಾಡ್ತಾ ಉತ್ತಮವಾಗಿ ಕವಿತೆಗಳನ್ನ ಬರಿತಾ ಇರುವಂತವರ ಸಾಲಿನಲ್ಲಿ ಅಗ್ರಪಂಕ್ತಿಯಲ್ಲಿರುವಂತ ನನ್ನ ಆತ್ಮೀಯ ಗೆಳೆಯರು ಆಗಿರುವಂತ ಈ ದಿನದ ವಿಮರ್ಶೆಯನ್ನ ಮಾಡಿದಂತ ಶ್ರೀಯುತ ಸತೀಶ್ ಜವರೇಗೌಡ್ರೆ, ವಿನಯ, ಸೌಜನ್ಯ ಮತ್ತು ಹೃದಯವಂತಿಕೆಗೆ ಇನ್ನೊಂದು ಹೆಸರು ಶ್ರೀ ಮಂಜು ಮುತ್ತೇಗೆರೆ ಅಂತ ಹೇಳಿದ್ರೆ ನನ್ನ ಮಾತಲ್ಲಿ ಖಂಡಿತ ಅತಿಶಯೋಕ್ತಿ ಇಲ್ಲ. ಯಾಕೆ ಅಂದ್ರೆ ನಾನು ಅವ್ರನ್ನ ಹತ್ತಿರದಿಂದ ನೋಡಿದ್ದೀನಿ, ಅಷ್ಟು ಗುಣಗಳು ಅವರಲ್ಲಿದೆ ಶ್ರೀಯುತ ಮಂಜು ಮುತ್ತೇಗೆರೆ ಅವರೇ. ಮತ್ತು ಡಾಕ್ಟರ್ ಸುಮಾರಾಣಿ ಶಂಭು, ಶ್ರೀ ಎಚ್ ಸೋಮಶೇಖರ್, ಶ್ರೀಯುತ NM Kumaraswamy ಅವರು ಈ ದಿನದ ಅಭಿನಂದಿತರು. ಹಾಗೂ ನನ್ನ ಪ್ರೀತಿಯ ಗೆಳೆಯರು ಹಾಗೂ ಪ್ರಜಾಸತ್ಯ ದಿನಪತ್ರಿಕೆಯ ಶ್ರೀಯುತ ವಿನೋದ್ ಮಹದೇವಪುರ ಅವರೇ, ಹಾಗೂ ಇಲ್ಲಿನ ವೇದಿಕೆಯಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಈಗಾಗಲೇ ಸಮಯ ಹೆಚ್ಚಾಗಿದೆ ಅಂತ ನನಗೆ ಗೊತ್ತು. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಹಸಿದವನಿಗೆ ಬೋಧಿಸಬಾರ್ದು ಅಂತ. ಈಗ ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ, ಕಾರ್ಯಕ್ರಮ ಸಾಕೇನೋ ಅನ್ನುವಂಥ ಭಾವ ಮೂಡ್ತಾ ಇದೆ. ಆದ್ರಿಂದ ನಾನು ಹೆಚ್ಚು ಮಾತಾಡೋದಿಲ್ಲ. ಆದ್ರೆ ಇಂದಿನ ಕಾರ್ಯಕ್ರಮದಲ್ಲಿ ನಾನು ಕೂಡ ಕೇಂದ್ರ ಬಿಂದು ಆಗಿರೋದ್ರಿಂದ ಈ ಕಾರ್ಯಕ್ರಮದ ಕುರಿತು ನಾನು ನಿಮ್ಮೆಲ್ಲರಿಗೂ ಕೃತಜ್ಞತೆಯನ್ನ ಸಲ್ಲಿಸಲೇಬೇಕಾದ ಅನಿವಾರ್ಯ ಇರೋದ್ರಿಂದ ಕೆಲವು ಮಾತುಗಳನ್ನು ಆಡೋಕೆ ಇಷ್ಟಪಡ್ತೀನಿ. ಮೊದಲಿಗೆ ಸತೀಶ್ ಜವರೇಗೌಡರ ವಿಮರ್ಶೆಯ ಬಗ್ಗೆ. ನಾನು ಸತೀಶ್ ಜವರೇಗೌಡರಿಗೆ ನನ್ನ ಪುಸ್ತಕವನ್ನು ಕೊಟ್ಟಾಗ ಏನು ಹೇಳಿರ್ಲಿಲ್ಲ. ನನ್ನ ನಿರೀಕ್ಷೆ ಬೇರೆ ಇತ್ತು. ಏನಂದ್ರೆ, ಆದ್ರೆ ಆರಂಭದಲ್ಲಿ ಸತೀಶ್ ಜವರೇಗೌಡರು ಅದನ್ನ ಸ್ಪಷ್ಟಪಡಿಸ್ಬಿಟ್ರು, ನಾನು ವಿಮರ್ಶೆನ ಮಾಡ್ತಾ ಇಲ್ಲ, ಕೊತ್ತತ್ತಿ ರಾಜು ಅವರ ಈ ಕೃತಿಯ ಪರಿಚಯವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಜವರೇಗೌಡರು ನನ್ನ ಪುಸ್ತಕದಲ್ಲಿರುವಂತ ಗುಣಗಳ ಬಗ್ಗೆ ಮತ್ತು ಮಿತಿಗಳ ಬಗ್ಗೆನೂ ಹೇಳ್ತಾರೆ ಅಂತ ನಾನು ಭಾವಿಸಿದ್ದೆ. ಆದ್ರೆ ಬಹುಪಾಲು ನನ್ನ ಕೃತಿಯಲ್ಲಿರುವಂತ ಒಳ್ಳೆಯ ಅಂಶಗಳನ್ನು ಅವರು ಕೋಟ್ ಮಾಡಿ ಹೇಳಿದ್ದಾರೆ, ಕೆಲವು ಮಾತ್ರ ಮಿತಿಗಳ ಬಗ್ಗೆ ಹೇಳಿದ್ದಾರೆ. ನಾನು ಒಟ್ಟಾರೆಯಾಗಿ ಅವರ ಒಟ್ಟು ವಿಮರ್ಶೆಯನ್ನ ಅತ್ಯಂತ ವಿನಯದಿಂದ ಸ್ವೀಕಾರ ಮಾಡ್ತೀನಿ. ಮತ್ತೆ ಈ ಸಂದರ್ಭದಲ್ಲಿ ಅವರಿಗೆ ವಿಶೇಷವಾದಂತ ಧನ್ಯವಾದಗಳನ್ನು ಹೇಳ್ತೀನಿ. ಅವರೇ ನಿಮಗೆ ಹೇಳಿದ್ರು, ನನ್ನ ಮೊದಲ ಕವಿತೆ ಅವರ ಸಂಕಲನದಲ್ಲಿ ಅಚ್ಚಾಕಿದ್ರು, ನನ್ನನ್ನ ಸಂಘಟಕನನ್ನಾಗಿ ಮಾಡಿದ್ರು. ನನಗೆ ಒಗ್ದೇ ಇರೋ ವಿಚಾರ, ಈ ಸಂಘಟನೆಯಿಂದ ನಾನು ಬಹಳ ದೂರ, ನನಗೆ ಈ ಸಂಘಟನೆ ಎಲ್ಲ ಕಷ್ಟದ ಕೆಲಸ ಅಂತ ಅನ್ಸುತ್ತೆ. ಆದ್ರೂ ಕೂಡ ನನ್ನನ್ನ 3 ವರ್ಷ ತಾಲೂಕು ಯುವ ಬರಹಗಾರ ಬಳಗದ ಅಧ್ಯಕ್ಷನಾಗಿ ಕೆಲಸವನ್ನ ಮಾಡಿಸಿದ್ರು. ಇವತ್ತಿನವರೆಗೂ ಕೂಡ ನನಗೆ ಸಾಹಿತ್ಯಾತ್ಮಕವಾಗಿ ಪ್ರೋತ್ಸಾಹವನ್ನ, ಬೆಂಬಲವನ್ನ ನೀಡ್ತಾ ಇದ್ದಾರೆ. ನನ್ನ ಕೃತಿಗೆ ನ್ಯಾಯವನ್ನ ಒದಗಿಸಿದ್ದಾರೆ ಅಂತ ನನಗೆ ಖಂಡಿತ ಅನಿಸ್ತು. ಹಾಗಾಗಿ ಶ್ರೀಯುತ ಸತೀಶ್ ಜವರೇಗೌಡರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆಯೊಂದಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಕವಿತೆ ಬರೆಯೋದು ಸುಲಭ, ಒಳ್ಳೆ ಕವಿತೆ ಬರೆಯೋದು ಬಹಳ ಕಷ್ಟ. ನನಗೆ ಒಂದು ಕನಿಷ್ಠ 15 ಕವಿತೆ ಬೇಕು ಈ ಪುಸ್ತಕ ಮಾಡಬೇಕಾದ್ರೆ. 15 ಕವಿತೆ ನನಗೆ ಸಾಕಾಗ್ತಾ ಇಲ್ಲ. ಸರಿ, ಮಂಜು ಸರ್ ನನಗೊಂದು ಸವಾಲ್ ಹಾಕಿದ್ರು, ಈಗ ಒಂದು ಕೆಲಸ ಮಾಡಿ, ನೀವು ದಿನಕ್ಕೊಂದು ಕವಿತೆ ಅಂತ ಬರೀರಿ, ಒಂದ್ ತಿಂಗಳು ಟೈಮ್ ಇದೆ ಅಲ್ವಾ, 15 ದಿವಸಕ್ಕೆ 15 ಕವಿತೆ ಬರೆದು ಬಿಡಿ, ಸಾಕಾಯ್ತಲ್ಲ ಪುಸ್ತಕ ಮಾಡ್ಬೋದು ಅಂದ್ರು. ನಾನು ಅವ್ರ ಸವಾಲ ಈ ಸ್ವೀಕರಿಸೋದು ಹುಡುಗಾಟ ಅಲ್ಲ. ಸರಿ ನೋಡ್ತೀನಿ ಸರ್ ಅಂದ್ಬಿಟ್ಟು ಅವ್ರು ಹೇಳಿದ್ದು ಪ್ರಯತ್ನ ಮಾಡುವ ಅಂದ್ಬಿಟ್ಟು ನಾನು ಪ್ರಾರಂಭ ಮಾಡಿದೆ. ದಿನ ಒಂದೊಂದು ಕವಿತೆ ಬರೆಯೋದು ಬರ್ದೆ, 7 ಕವಿತೆ ಬರ್ದೆ. ನನ್ನ 8ನೇ ಕವಿತೆ ಹುಟ್ಟುತ್ತಾ ಇಲ್ಲ, ಯಾವ ವಸ್ತುನು ಸಿಗ್ತಾ ಇಲ್ಲ, ಏನು ಬರೀಕಾಯ್ತಾ ಇಲ್ಲ. ಎಷ್ಟು ಕಷ್ಟ ಕವಿತೆ ಬರೆಯೋದು ಅಂತ ನನಗೆ ಅನಿಸ್ಬಿಡ್ತು ಅವತ್ತು. ಯಾವ ವಸ್ತು ಬರೀಲಿ ಗೊತ್ತಾಗ್ತಾ ಇಲ್ಲ, ಯಾವ ರೀತಿ ಸಾಲುಗಳನ್ನ ಕಟ್ಲಿ, ಹೊಸ ಕವಿತೆ ಏನ್ ಬರೀಲಿ ಏನು ಗೊತ್ತಾಗ್ತಾ ಇಲ್ಲ. ಆಗ ವಸ್ತು ಸಿಕ್ತು. ಕವಿತೆ ಬರೀದು ಎಷ್ಟು ಕಷ್ಟ ಅಂತ ಒಂದು ಕವಿತೆ ಬರೆದು ಬಿಡುವ ಅಂದ್ಬಿಟ್ಟು ಆ ಕವಿತೆ ಬರೆಯುವ ಕಷ್ಟವನ್ನೇ ವಸ್ತು ಮಾಡಿ ಒಂದು ಕವಿತೆ ಬರೆದೆ. ಆಗ ಹುಟ್ಟಿದ್ದು ಇದು ಕವಿತೆ ಅನ್ನುವ ಕವಿತೆ. ಇದು 9 ಸಾಲಿನ ಕವಿತೆ.
ಡಾಕ್ಟರ್ ನಾ ದಾಮೋದರ ಶೆಟ್ಟರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ರಾಜ್ಯ ಮಟ್ಟದ ಸಾಹಿತಿಗಳು. ನನ್ನ ಪುಸ್ತಕ ವಿಮರ್ಶೆಯಲ್ಲಿ ಈ ಮಾತನ್ನ ಅವರು ಹೈಲೈಟ್ ಮಾಡಿದ್ದಾರೆ. ಈ ಮಾತು ಓದಿ ನಾನು ಬೆರಗಾಗಿದ್ದೇನೆ ಅಂತ ಹೇಳೋರು. ಯಾಕೆಂದ್ರೆ ಕವಿತೆ ಬಗ್ಗೆ ನಾನು ನೂರಾರು ಕವಿತೆಗಳನ್ನ ಓದಿದ್ದೀನಿ. ಕವಿತೆ ಅಂದ್ರೆ ಏನು ಅಂತ ಬರೆದಿರೋ ಕವಿತೆಯ ಈ ರಾಜು ಏನು ಬರೆದಿದ್ರು ಕವಿತೆ ಬಗ್ಗೆ ಅಂತ ನನಗೆ ಕುತೂಹಲ ಆಗಿ ಈ ಕವಿತೆಯನ್ನು ಓದ್ದೆ. ಕಡೆಯ ಸಾಲನ್ನು ಓದಿ ನಾನು ನಿಬ್ಬೆರಗಾದೆ ಅನ್ನುವಂತ ಮಾತನ್ನ ಬರೆದ್ರು. ನಾನು ಏನ್ ಬರೆದೆ ಅಂದ್ರೆ, ಹಠಕ್ಕೆ ಬಿದ್ದು ಕವಿತೆ ಬರೆಯಲು ಕುಳಿತೆ, ಕಣ್ಣಿಗೆ ಬಟ್ಟೆ ಕಟ್ಟಿಸಿಕೊಂಡವನು ಬಣ್ಣಗಳ ಹೆಸರು ಹೇಳಲು ಯತ್ನಿಸುವಂತೆ, ಹಗಲು ರಾತ್ರಿ ಹರಸಾಹಸ ಮಾಡಿದೆ, ವಸ್ತುವೊಂದೂ ವಸ್ತು ಅನ್ನಲಿಲ್ಲ, ಪದಗಳು ಕದ ಮುಚ್ಚಿದ್ದವು, ಇಣಿಕಿಯೂ ನೋಡದೆ, ಹೊಳವು ಹೊಕ್ಕಲ್ಲದೆ ಬಸಿರೆಂಬುದಿಲ್ಲ. ವಿನೋದ್ ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಹೊಳವು ಅಂದ್ರೆ ನಮ್ಗೇನಾದ್ರೂ ಹೊಳಿಲಿಲ್ಲ ಅಂದ್ರೆ, ಅದು ಏನು ಹೊಳಿಲಿಲ್ಲ ಅಂದ್ರೆ ನಮ್ಮ ಮನಸ್ಸಿನ ಭಾವದ ಗರ್ಭದೊಳಗೆ ಯಾವ ವಸ್ತುವು ಮೊಳಕೆ ಹೊಡೆಯೋದಿಲ್ಲ, ಯಾವ ಕವಿತೆನೂ ಮೊಳಕೆ ಹೊಡೆಯೋದಿಲ್ಲ. ನಾವ್ ಏನೇ ಮಾಡ್ಬೇಕಾದ್ರೂ ಫಸ್ಟ್ ಮನಸ್ಸೊಳಗೆ ಮಾಡ್ಬೇಕು. ಮನೆ ಕಟ್ಬೇಕಾ, ಫಸ್ಟ್ ನಮ್ಮ ಮನೆಯೊಳಗೆ ಮನೆ, ನಮ್ಮ ಮನಸ್ಸೊಳಗೆ ಮನೆ ಆಗ್ಬಿಡ್ಬೇಕು. ನಾನು ಕವಿ ಆಗ್ಬೇಕಾ, ಫಸ್ಟ್ ನನ್ನೊಳಗೆ ಕವಿಯನ್ನ ನಾನು ಪ್ರತಿಷ್ಠಾಪಿಸ್ಕೋಬೇಕು. ನಾನೊಂದು ದೊಡ್ಡ ಕಾಲೇಜ್ ಮಾಡ್ಬೇಕಾ, ಮಾಂಡವಿ ಎಕ್ಸಲೆನ್ಸ್ ಕಾಲೇಜ, ಫಸ್ಟ್ ನನ್ನ ಮನಸ್ಸೊಳಗೆ ಆ ಕಾಲೇಜಿನ ಬ್ಲೂ ಪ್ರಿಂಟ್ ಬರ್ಬೇಕು. ನನ್ನ ಮನಸ್ಸೊಳಗೆ ಬೀಜ ಮೊಳಕೆ ಹಾಕ್ಲಿಲ್ಲ ಅಂದ್ರೆ ನಾನು ಹೊರಗಿನವ್ರು ಎಷ್ಟೇ ಒತ್ತಾಯ ಮಾಡಿದ್ರು, ಪ್ರೀತಿಯಿಂದ ಹೇಳಿದ್ರು, ಬೈದ್ರು ನಮ್ಮಿಂದ ಯಾವ ಕೆಲಸನೂ ಆಗೋದಿಲ್ಲ. ಅದಕ್ಕೆ ಕಡೆಯ ಸಾಲನ ಬರದೆ ಇದನ್ನ ನಾವು ಬದುಕಿನ ಎಲ್ಲಾ ವಿಚಾರಗಳಿಗೂ ಅನ್ವಯ ಮಾಡಬಹುದು. ಹೊಳವು ಹೊಕ್ಕಲ್ಲದೆ ಬಸಿರೆಂಬುದಿಲ್ಲ. ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ತಂದೆಯವರ ಹೆಸರಲ್ಲಿ ಪ್ರತಿಷ್ಠಾನವನ್ನ ರಚನೆ ಮಾಡಿ ಇದಕ್ಕೆ ಪ್ರಮುಖ ಕಾರಣಕರ್ತರಾದ PSCS ಕಾರ್ಯದರ್ಶಿಗಳಾದ ಶ್ರೀಯುತ NS Lokesh ರವರು, ಗುರು ರೇವಣ್ಣರವರಿಗೆ ನನ್ನ ವೈಯಕ್ತಿಕವಾಗಿ, ನಮ್ಮ ಕುಟುಂಬದ ಪರವಾಗಿ ಹಾಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ.